ಉಡುಪಿ ಜಿಲ್ಲೆಯಲ್ಲಿ ಅತ್ಯುತ್ತಮ ಬ್ಯಾಂಕಿಂಗ್ ಸೊಸೈಟಿಯಾಗಿ ಹೆಗ್ಗಳಿಕೆ ಹೊಂದಿರುವ ಪಡುಬಿದ್ರಿ ಸಹಕಾರಿ ವ್ಯವಸಾಯಿಕ ಸೊಸೈಟಿ ನವೀಕರಣಗೊಂಡ ಹವಾನಿಯಂತ್ರಿತ ಹೆಜಮಾಡಿ ಶಾಖೆಯ ಬ್ಯಾಂಕಿಂಗ್ ಕಟ್ಟಡದ ಉದ್ಘಾಟನೆಯನ್ನು ಭಾನುವಾರ ಉಡುಪಿ ಜಿಲ್ಲಾ ಸಹಕಾರಿ ಯೂನಿಯನ್ ನಿಗಮದ ಅಧ್ಯಕ್ಷರು ಮತ್ತು karnataka ರಾಜ್ಯ ಸಹಕಾರಿ ಮಹಾಮಂಡಲ ನಿಗಮ ಬೆಂಗಳೂರು ಇವರ ನಿರ್ದೇಶಕರಾದ ಬಿ ಜಯಕರ್ ಶೆಟ್ಟಿ ಇಂದ್ರಾಳಿ ದೀಪ ಪ್ರಜ್ವಲನೆಯನ್ನ ಅಖಿಲ ಭಾರತ ಬಿಲ್ಲವರ ಯೂನಿಯನ್ ಮಂಗಳೂರು ಇದರ ಅಧ್ಯಕ್ಷರಾದ ನವೀನ್ ಚಂದ್ರ ಡಿ ಸುವರ್ಣ ಮಾಡಿದರು. ನಾಮಫಲಕದ ಉದ್ಘಾಟನೆಯನ್ನ karnataka ರಾಜ್ಯ ಸಹಕಾರ ಮಾರಾಟ ಮಹಾಮಂಡಲ ನಿಗಮ ಬೆಂಗಳೂರು ಇದರ ನಿರ್ದೇಶಕರಾದ ಡಾಕ್ಟರ್ ಐಕಳ ಬಾಬಾ ದೇವಿಪ್ರಸಾದ್ ಶೆಟ್ಟಿ ಮತ್ತಿತರರು ಉದ್ಘಾಟಿಸಿದರು. ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ, ಬಂದರಿನ ಮೂಲಕ ಪ್ರಸಿದ್ಧಿ ಪಡೆದ ಹೆಜಮಾಡಿಯಲ್ಲಿ ಪ್ರಥಮ ಹವಾನಿಯಂತ್ರಿತ ಕಟ್ಟಡವಾಗಿ ಪಡುಬಿದ್ರಿ ಸೊಸೈಟಿಯ ಹೆಜಮಾಡಿ ಶಾಖೆ ಉದ್ಘಾಟನೆಯಾಗಿದೆ ಎಂದರು.
ಈ ಒಂದು ಸಂಸ್ಥೆಯಲ್ಲಿ ತೊಡಗಿಸಿಕೊಂಡ ಎಲ್ಲರ ಬದುಕು ನಿತ್ಯ ನಿರಂತರವಾಗಿ ಪ್ರಜ್ವಲಿಸುತ್ತಿರಲಿ ಎಂಬ ಆಶಾ ಭಾವನೆಯ ಮೇಲೆ ದೀಪ ಬೆಳಗುವುದರ ಮೂಲಕವಾಗಿ ನಮ್ಮ ಸಭಾ ಕಾರ್ಯಕ್ರಮದ ಉದ್ಘಾಟನೆ.
ನಿರ್ದೇಶಕರುಗಳಿಗೆ ತಮ್ಮೆಲ್ಲರ ಪರವಾಗಿ ನನ್ನ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಕೆ ಮಾಡ್ತೇನೆ. ಇವಾಗಲೇ ಪ್ರಾಸ್ತಾವಿಕವಾಗಿ ಮಾತಾಡಿದಂಥ ಅಧ್ಯಕ್ಷರು, ಈ ಒಂದು ಸಹಕಾರಿ ಬ್ಯಾಂಕು ಅಂತ ಹೇಳಿದ್ರೆ ಅದು ಪಡುಬಿದ್ರೆ ಇರ್ಬೋದು, ಅದು ಹೆಜಮಾಡಿ ಇರ್ಬೋದು, ಪಲಿಮಾರಿ ಇರ್ಬೋದು, ಅಥವಾ ಎರ್ಮಾಲ್ ಇರ್ಬೋದು, ಎಲ್ಲ ಭಾಗಕ್ಕೂ ಕೂಡ ಒಂದು ಕಲ್ಪವೃಕ್ಷದ ರೀತಿಯಲ್ಲಿ ಬಹಳಷ್ಟು ಕೊಡುಗೆಯನ್ನು ಕೊಟ್ಟಿದೆ. ನಾವು ಬಹಳ ಕರಾವಳಿ ಪ್ರದೇಶದಲ್ಲಿ ಬಹಳಷ್ಟು ತೆಂಗಿನ ಮರ ನಾವು ಬೆಳೀತೇವೆ. ಹೆಚ್ಚಿನ ಅಂಶ ಅದನ್ನು ಕಲ್ಪವೃಕ್ಷ ಅಂತ ಕರಿತೇವೆ. ಅದರಲ್ಲಿ ಯಾವ ಕೂಡ ಇವತ್ತು ಬಿಸಾಡುವಂಥದ್ದಿಲ್ಲ, ಎಲ್ಲವೂ ಕೂಡ ಇವತ್ತು ನಮ್ಮ ಉಪಯೋಗಕ್ಕೆ ಬೀಳುವಂಥದ್ದು. ನಾವು ಸಹಕಾರಿ ಬ್ಯಾಂಕ್ಗಳನ್ನು ಕಾಣ್ತೇವೆ, ಅದು ಬರೇ ಸಹಕಾರಿ ಬ್ಯಾಂಕಿನ ವಹಿವಾಟಿಗೆ ಮಾತ್ರ ಸೀಮಿತವಾಗಿ ಕಾಣ್ತೇವೆ. ಆದರೆ ಇವತ್ತು ಸಾಮಾಜಿಕವಾದಂಥ ಅವಶ್ಯಕತೆಗಳ ಬಗ್ಗೆ, ಕೃಷಿಕರ ಅವಶ್ಯಕತೆಗಳ ಬಗ್ಗೆ, ಊರಿನ ಅಭಿವೃದ್ಧಿಯ ಬಗ್ಗೆ ಕೂಡ.